ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರ ವಿತರಣೆ. ಯಲಹಂಕ: ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಉಚಿತವಾಗಿ ತರಬೇತಿಯನ್ನು ಪೂರ್ಣಗೊಳಿಸಿದ ಹನಿಯೂರು ಮತ್ತು ಚಲ್ಲಹಳ್ಳಿ ಗ್ರಾಮದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಪ್ರಮಾಣ ಪತ್ರವನ್ನು ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ವಾಣಿಶ್ರೀ ವಿಶ್ವನಾಥ್ ಅವರು ವಿತರಣೆ ಮಾಡಿದರು. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಕ್ಷೇತ್ರದ ಮಹಿಳೆಯರಿಗೆ ಟೈಲರಿಂಗ್ ತರಬೇತಿಯನ್ನು ಉಚಿತವಾಗಿ ನೀಡಿ, ಮುಂದಿನ ದಿನಗಳಲ್ಲಿ ವಿವಿಧ ರೀತಿಯ ಡಿಸೈನ್ ತರಬೇತಿಗಳನ್ನು ಉಚಿತವಾಗಿ ನೀಡಲಿದ್ದೇವೆ ಎಂದು ವಿಶ್ವನಾಥ್ ದಂಪತಿಗಳು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ವಿಶ್ವವಾಣಿ ಫೌಂಡೇಶನ್ ಅಧ್ಯಕ್ಷರಾದ ವಾಣಿಶ್ರೀ ವಿಶ್ವನಾಥ್, ಯುವ ಮುಖಂಡರಾದ ಅಲೋಕ್ ವಿಶ್ವನಾಥ್, ಹೆಸರಘಟ್ಟ ವ್ಯವಸಾಯ ಸೇವಾ ಕೇಂದ್ರದ ಅಧ್ಯಕ್ಷರಾದ ಕೃಷ್ಣಪ್ಪ ಮತ್ತು ಸೊನ್ನೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಭಾಗವಹಿಸಿದ್ದರು. ವರದಿ ಹನುಮಂತರಾಜು, prajapower Tv, Yelahanka.
ನಾವು ವಿಶ್ವವಾಣಿ ಫೌಂಡೇಶನ್ ಇಂದ ನಮ್ಮ ಯಲಹಂಕ ಕ್ಷೇತ್ರದಾದ್ಯಂತ ನಾವು ಸುಮಾರು ಹದಿನೈದು ವರ್ಷದಿಂದ ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ನು, ಕಂಪ್ಯೂಟರ್ ಕ್ಲಾಸಸ್ಸು, ಕುಚ್ಚು ಮತ್ತು ಮೆಹಂದಿ ಕಾರ್ಯಕ್ರಮ ಎಲ್ಲವನ್ನ, ಎಂಬ್ರಾಯ್ಡ್ರಿ ಕಾರ್ಯಕ್ರಮ ಎಲ್ಲವನ್ನ ಹಾಕೊಂಡು ಬಂದಿದ್ವಿ. ಚಲ್ಲಳ್ಳಿ ಮತ್ತು ಹನಿಯೂರಲ್ಲಿ ನಾವು ಸುಮಾರು ತುಂಬ ವರ್ಷಗಳ ಹಿಂದೆ ಒಂದು ಗೌರ್ಮೆಂಟಿಂದ ಟ್ರೈನಿಂಗ್ ಕೊಡಿಸಿದ್ವಿ ಅನ್ಸುತ್ತೆ. ಅದಾದಮೇಲೆ ಈ ಕಡೆ ನಾವು ಯಾವುದು ಟ್ರೈನಿಂಗನ್ನು ಕೊಟ್ಟಿರಲಿಲ್ಲ. ಇಲ್ಲಿನ ಪ್ರಮುಖರು, ಹಿರಿಯರು ಮತ್ತು ಮಹಿಳೆ ನಮಗೆ ಟ್ರೈನಿಂಗ್ ಪ್ರೋಗ್ರಾಮನ್ನು ಕೊಡಿಸಿ ಅಂತ ಕೇಳಿಕೊಂಡ್ರು. ಸರಿ ಅಂತ ಹೇಳಿ ಒಪ್ಕೊಂಡ್ಮೇಲೆ ನಮ್ಮ ಒಂದು ಈ ಒಂದು ಚಲ್ಲಳ್ಳಿನಲ್ಲಿ ಐವತ್ತು ಎಂಟು ಜನ ಮಹಿಳೆಯರು ತರಬೇತಿಯನ್ನು ತಗೊಂಡು, ತುಂಬ ಚೆನ್ನಾಗಿ ತರಬೇತಿಯನ್ನು ತಗೊಂಡು, ಅಷ್ಟೇ ಇಂಟ್ರೆಸ್ಟ್ ಆಗಿ ಕಲಿತು ಇವತ್ತು ಮುಕ್ತಾಯ ಸಮಾರಂಭ, ಮೂರು ತಿಂಗಳ ಕೋರ್ಸಿಗೆ ಮುಕ್ತಾಯ ಸಮಾರಂಭವನ್ನು ಮಾಡಿ, ಅದೇ ರೀತಿ ನಮ್ಮ ಅಲೋಕ್ ಅವರು ನಾವು ಅರ್ಜೆಂಟಾಗಿ ಟೈಲರ್ ಮಿಷಿನ್ ಕೊಟ್ಬಿಡೋಣ, ಅದಾ ಇಲ್ಲ ಅಂದರೆ ಅದು ಮರ್ತೋಗ್ಬಿಡ್ತಾರೆ ಅಂತೇಳಿ ಇವತ್ತು ನಾವು ಟೈಲರ್ ಮಿಷಿನನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಎಲೆಕ್ಷನ್ ಟೈಮಲ್ಲಿ ಕೊಡೋಣ ಅದು ಇದು ಅಂತಾರೆ ಬೇರೆ ಪಕ್ಷದವರು, ಆದರೆ ನಮ್ದು ಹಂಗಲ್ಲ. ಇಡೀ ನಾವು ಏನು ನಾವು ನಾ ಎಮ್ ಎಲ್ ಎ ಆಗಿ ಗೆದ್ದು ಐದು ವರ್ಷ ಶಾಸಕರಾಗಿ ಕೆಲಸ ಮಾಡ್ತಾ ಇರ್ತಾರೋ ಅದ್ರ ಜೊತೆಗೆ ವಿಶ್ವವಾಣಿ ಫೌಂಡೇಶನಿಂದ ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಅವರ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಒಂದು ಸ್ವಲ್ಪ ಸಂಪಾದನೆ ಮಾಡುವಂಥ ಶಕ್ತಿ ಬೇಕು ಅಂತ. ಇವತ್ತು ನಾವು I T B T ಎಲ್ಲವನ್ನ ನೋಡ್ತೀವಿ, ಏನೇ ಇಂಪ್ರೂವ್ ಆದರೂ ಮಾತ್ರ ಟೈಲರಿಂಗ್ ಮಾತ್ರ ಟೈಲರಿಂಗೇ, ಅದು ನಮ್ಗೆ ಬೇಕೇ ಬೇಕು, ಬಟ್ಟೆ ಬೇಕು, ಡಿಸೈನ್ ಬೇಕು. ಅದು ಏನಿದ್ರು ನಾವು ಮನುಷ್ಯನಿಂದನೇ ಅದು ಡಿಸೈನ್ ಮಾಡೋಕ್ಕೆ, ಬಟ್ಟೆ ಹೊಲಿಯೋಕ್ಕೆ ಸಾಧ್ಯ. ಎಂಬ್ರಾಯ್ಡ್ರಿ ಅವೆಲ್ಲ ಬೇಕಾದ್ರೆ ಕರೆಂಟಿಂದ ಮಾಡ್ಬೋದು, ಆದರೆ ಈ ಒಂದು ಇದೆಯಲ್ಲ ಕಟ್ಟಿಂಗ್ ಮಾಡೋದಿರ್ಬೋದು, ಬ್ಲೌಸ್ ಹೊಲಿಯೋದಿರ್ಬೋದು, ಡಿಸೈನ್ ಬ್ಲೌಸು, ಮತ್ತು ನಮ್ಮ ಮ ದಿನನಿತ್ಯದ ಒಂದು ಬಟ್ಟೆಗಳನ್ನ ಹೊಲಿಬೇಕಂದ್ರೆ ಟೈಲರಿಂಗ್ ತರಬೇತಿ ಅನ್ನೋದು ಮತ್ತು ಮಹಿಳೆಯರಿಗೆ ತುಂಬ ಒಂದು ಪ್ರಮುಖ. ಯಾಕೆ ಅಂತಂದರೆ ಮಹಿಳೆಯರು ಫ್ರೀ ಟೈಮಲ್ಲಿ ಅದನ್ನು ಸ್ಟಿಚಿಂಗನ್ನು ಮಾಡ್ಬೋದು, ಮನೆಯವ್ರ ಬಟ್ಟೆ ಹೊಲಿಬೋದು. ಅದು ತುಂಬ ಇಂಟ್ರೆಸ್ಟ್ ಇರೋರಂತೂ ಕೆಲವರು ಅಂಗಡಿಗಳನ್ನು ಇಟ್ಕೊಂಡು ಬೋಟಿಕ್ಗಳನ್ನ ಮಾಡಿಕೊಂಡು ಕೆಲವರು ಮಾಡ್ತಾ ಇದ್ದಾರೆ. ಇಡೀ ಒಂದು ಟ್ರೈನಿಂಗ್ ನಾವು ಕೊಟ್ಟ ಮೇಲೆ ಕೆಲವರು ಅದನ್ನು ಸಹ ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ಸ್ತ್ರೀಶಕ್ತಿ ಮತ್ತು ಧರ್ಮಸ್ಥಳ ಗುಂಪುಗಳಾದ್ಮೇಲಂತೂ ನಮ್ಮ ಮಹಿಳೆಯರು ತುಂಬ ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಗುಂಪುಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಸ್ವಉದ್ಯೋಗಗಳನ್ನು ಮಾಡ್ತಾ.
ಹಳ್ಳಿಯಲ್ಲಿ ಮೂರು ತಿಂಗಳಿಂದ ಕೂಡ ಇಲ್ಲಿನ ಆಸಕ್ತ ಮಹಿಳೆಯರು ನಮ್ಮ ವಿಶ್ವವಾಣಿ ಫೌಂಡೇಶನ್ನ ವತಿಯಿಂದ ಟೈಲರಿಂಗ್ ತರಬೇತಿಯನ್ನು ಕೊಟ್ಟಿದ್ವಿ. ಇವತ್ತು ಭಾಳ ಯಶಸ್ವಿಯಾಗಿ ಮೂರು ತಿಂಗಳ ಕಾಲ ನಮ್ಮ ಹೆಣ್ಣುಮಕ್ಕಳು ಆ, ಚೆನ್ನಾಗಿ ಟೈಲರಿಂಗ್ ಟ್ರೈನಿಂಗನ್ನು ತಗೊಂಡಿದ್ದಾರೆ. ಸೊ ಅವರಿಗೆ ಇವತ್ತು ಪ್ರಮಾಣ ಪತ್ರವನ್ನು ಕೊಟ್ಟು, ಜೊತೆಯಲ್ಲಿ ನಮ್ಮ ವಿಶ್ವವಾಣಿ ಫೌಂಡೇಶನ್ ಕಡೆಯಿಂದ ಅವರಿಗೆ ಉಚಿತವಾಗಿ ಟೈಲರಿಂಗ್ ಯಂತ್ರಗಳನ್ನು ಕೂಡ ಇವತ್ತು ನಾವು ವಿತರಣೆಯನ್ನು ಮಾಡಿದ್ದೀವಿ. ಚಲ್ಲಳ್ಳಿ ಮತ್ತು ಇಲ್ಲಿಂದ ಸೇರಿ ಸುಮಾರು ಎಪ್ಪತ್ತ್ಮೂರು ಅನಿಯೂರು ಟೈಲರಿಂಗ್ ಯಂತ್ರಗಳನ್ನು ಕೊಟ್ಟಿದ್ದೀವಿ. ಇದು ಪ್ರತಿ ವರ್ಷ ಹದಿನೈದು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕನಿಷ್ಠ ಒಂದು ಸಾವಿರ ಜನ ಹೆಣ್ಣು ಮಕ್ಕಳಿಗೆ ನಾವು ಇಡೀ ಕ್ಷೇತ್ರದಲ್ಲಿ ತರಬೇತಿಯನ್ನು ಕೊಡ್ತೀವಿ. ಕೇವಲ ಟೈಲರಿಂಗ್ ತರಬೇತಿ ಅಲ್ಲ, ಕಂಪ್ಯೂಟರ್ ಟ್ರೈನಿಂಗು, ಕುಚ್ಚು ಹಾಕುವಂಥದ್ದು, ಬ್ಯೂಟಿಷಿಯನ್ ಟ್ರೈನಿಂಗು, ಮೆಹಂದಿ ಹಾಕುವಂಥದ್ದು, ಈ ಥರದವರು ಯಾರ್ಯಾರು ಆಸಕ್ತಿ ಇದ್ದಾರೋ ಆ ಆಸಕ್ತರ ಆಸಕ್ತಿಗೆ ಅನುಗುಣವಾಗಿ ನಾವು ನಮ್ಮ ಟೀಚರ್ಸನ್ನು ಇಟ್ಟು ಅವ್ರ ಕಡೆಯಿಂದ ಟ್ರೈನಿಂಗ್ ಕೊಡ್ತಕ್ಕಂಥದ್ದು. ಅದರೆಲ್ಲ ಖರ್ಚು ವೆಚ್ಚಗಳನ್ನು ನಾವು ವಿಶ್ವವಾಣಿ ಫೌಂಡೇಶನ್ನಿಂದ ಭರಿಸ್ತೀವಿ. ನಮ್ಮ ಕ್ಷೇತ್ರದ ಹೆಣ್ಣುಮಕ್ಕಳು ಸ್ವಾವಲಂಬಿಗಳಾಗಿ ಅವರ ಬಿಡುವಿನ ವೇಳೆಯಲ್ಲಿ ಒಂದೆರಡು ಕಾಸು ಸಂಪಾದನೆ ಮಾಡಲಿ ಅಂತೇಳಿ. ಯಾಕಂದರೆ ಬೇರೆಯವ್ರು ಕೊಡ್ತಕ್ಕಂಥ ಇಲ್ಲ ಸರ್ಕಾರ ಕೊಡ್ತಕ್ಕಂಥದ್ದು ಶಾಶ್ವತನೂ ಅಲ್ಲ ಮತ್ತು ಅದಕ್ಕಾಗಿ ನಾವು ಕೈ ಚಾಚಬಾರ್ದು. ನಾವೇ ಬೇರೆಯವ್ರಿಗೆ ಒಂದು ನೂರು ರೂಪಾಯಿ ಕೊಡುವಂಥ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಉದ್ದೇಶಕ್ಕೆ ತಕ್ಕನಾಗಿ ಹೆಣ್ಮಕ್ಳು ಕೂಡ ಭಾಳ ಅತ್ಯಂತ ಆಸಕ್ತಿಯಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತರಬೇತಿಯನ್ನು ಕೂಡ ಪಡಿತಾ ಇದ್ದಾರೆ. ನನ್ನ ಕ್ಷೇತ್ರದ ಎಲ್ಲ ಹೆಣ್ಮಕ್ಳು ಕೂಡ ಈ ವಿಚಾರದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.